ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಿನ್ನೆ ಸ್ವದೇಶಿ ನಿರ್ಮಿತ ಬಾಂಬರ್ ವಿಮಾನ ಡಿ ಟೂ ಹಂಡ್ರೆಡ್ ಬಿ ಲೋಕಾರ್ಪಣೆ ಮಾಡಲಾಯಿತು ಯುದ್ಧ ವಿಮಾನ ತಯಾರಿಸಿದ ಫ್ಲೈಯಿಂಗ್ ವೆಡ್ಸ್ ಆ್ಯಂಡ್ ಡಿಫೆನ್ಸ್ ಟೆಕ್ನಾಲಜಿ ಕಂಪನಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುಹಾಸ್ ಸಂಸ್ಥಾಪಕ ಪ್ರಜ್ವಲ್ ರಕ್ಷಣಾ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ನಮ್ಮ ಇಂಡಿಯಾ ಒಂದು ಬಳಿಕ ದೂರದರ್ಶನದೊಂದಿಗೆ ಸುಹಾಸ್ ಭವಿಷ್ಯದಲ್ಲಿ ನಡೆಯುವ ಎಲ್ಲ ಯುದ್ಧಗಳು ಮಾನವ ರಹಿತವಾಗಿರಲಿವೆ ಫ್ಲೈಯಿಂಗ್ ವೆಜ್ ತಯಾರಿಸಿರುವ ನೂತನ ಬಾಂಬರ್ ವಿಮಾನ ಆಧುನಿಕ ಕಾಲದ ತಂತ್ರಜ್ಞಾನಕ್ಕೆ ತಕ್ಕಂತೆ ಅಭಿವೃದ್ಧಿಪಡಿಸಲಾಗಿದೆ ಶತ್ರುಗಳ ವಿರುದ್ಧ ಸಂಪೂರ್ಣ ಗುರಿಯಿಂದ ದಾಳಿ ಮಾಡಲಿದೆ ಎಂದು ತಿಳಿಸಿದರು ಇಂಡಿಯಲ್ಲಿ ನಾವು ನಿರ್ಮಾಣ ಮಾಡೋದರಿಂದ ಲೆಸ್ದಾನ ತ್ರೀ ಮಿಲಿಯನ್ ಡಾಲರ್ ಅಂದರೆ ಒಂದು ಇಪ್ಪತ್ತೈದು ಕೋಟಿಗಿಂತ ಕಡಿಮೆದಲ್ಲೇ ನಾವು ಇಂಡಿಯಾಲೇ ಮಾಡ್ಕೋಬೋದು ಆ್ಯಂಡ್ ಕ್ರೈಸಿಸ್ ಟೈಮಲ್ಲಿ ಈಗ ವಾರ್ ಅಂತ ಟೈಮಲ್ಲಿ ನಾವು ಯಾರ ಮೇಲೂ ಡಿಪೆಂಡ್ ಆದೋ ಅವಶ್ಯಕತೆ ಇಲ್ಲ ಆ್ಯಂಡ್ ವಿ ಆರ್ ಸ್ಟ್ರಾಂಗ್ ಆಲ್ರೆಡಿ ಥರ್ಮಲ್ ಸಹ ಸಂಸ್ಥಾಪಕ ಪ್ರಜ್ವಲ್ ನೂತನ ಯುದ್ಧ ವಿಮಾನ ನಾಲ್ಕು ಎಂಜಿನ್ಗಳನ್ನು ಹೊಂದಿದ್ದು ಎರಡು ಸಾವಿರ ಕಿಲೋಮೀಟರ್ವರೆಗೂ ಹಾರಾಟ ಮಾಡಿ ಶತ್ರು ಪಡೆಯನ್ನು ನಾಶ ಮಾಡುವ ಸಾಮರ್ಥ್ಯ ಹೊಂದಿದೆ ಎಂದು ಹೇಳಿದರು ರೈಟ್ ಫ್ರಮ್ ದ ಇಂಜಿನ್ ಈಗ ನೀವು ಬೇರೆ ಇದರಲ್ಲಿ ನೋಡಿದ್ರೆ ರೋಟ್ಯಾಕ್ಸ್ ಅಂತ ಒಂದು ಆಸ್ಟ್ರೇಲಿಯನ್ ಕಂಪ್ನಿ ಇದೆ ಅಥವಾ ದೆರ್ ಆರ್ ಸೆವೆಲ್ ಜರ್ಮನ್ ಅಂಡ್ ಅದರ್ ಇಂಜಿನ್ಸ್ ಬಟ್ ನಾವು ಆದಷ್ಟು ಇಂಡಿಯಾದಲ್ಲೇ ವಿ ಆರ್ ಹ್ಯಾವಿಂಗ್ ಅ ಕನ್ಸೋರ್ಷಿಯಮ್ ವೇರ್ ನಾವು ಇಂಜಿನ್ ಮಾಡ್ತಾ ಇದ್ದೀವಿ